ಅಲ್ವಾ? ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡೀನಿ. ಇವತ್ತಿನ ಲಾಗ್ ಒಳಗೆ ಜಾಸ್ತಿ ಜನ ಏನು ಹೋಮ್ ಟೂರ್ ಕೇಳಿದ್ರಿ ಲಾಸ್ಟ್ ಟೈಮು. ಇವತ್ತು ಸಾಧ್ಯ ಅದ ಮಾಡ್ತೀನಿ ರೀ ಹೋಮ್ ಟೂರ್. ಅಲ್ಲಿವರೆಗೂ ಏನೆಲ್ಲ ರೂಟೀನ್ ಇರುತ್ತೆ ಎಲ್ಲನೂ ಶೇರ್ ಮಾಡ್ಕೊತೀನಿ, ನೀಟಾಗಿ ನೋಡಿರಿ. ಈಗ ಮುಂಜಾನೆ ಶನಿವಾರ, ಇವತ್ತು ಎಂಟು ಗಂಟೆ ಆಯ್ತಾ?
ಹ್ಞೂ
ಏಳು ಏಳಕ್ಕೆ ಎದ್ದೀವಿ ರೀ ಎಲ್ಲರೂ ನಾವು.
ಹ್ಞೂ
ಎಂಟಾಗೈತಿ. ಈಗ ಶುರು ಮಾಡ್ಕೊಂಡೀನಿ. ಇವರು ಅವ್ರ ಅಜ್ಜ ತಂದಿದ್ದು ನಾಷ್ಟ ಮಾಡತ್ತಾರೆ. ಇಡ್ಲಿ ತಂದ್ಕೊಟ್ರೆ ಇಡ್ಲಿ ತಿನ್ನತ್ತಾರ. ನಾವು ನಾಷ್ಟಕ್ಕೆ ಹಚ್ಚಕತ್ತೀವಿ ಈಗ. ಅಲ್ಲಿ ನಮ್ಮ ಅಕ್ಕ ನಮ್ಮ ಅಮ್ಮ ಊರಿಗೆ ಹೊಂಟಾರ, ಅವ್ರಿಗೆ ಸ್ವಲ್ಪ ರೆಡಿ ಮಾಡ್ಕೊಳತ್ತ. ಯವ್ವ, ಯಾವ ಜಂಪರ್ ಹಾಕೊಂಡ್ ಕುಂತೀವಿ ಯವ್ವ? ಜೋಗವ ಆದಂಗದಿ.
ಏನು ಮಾಡ್ದೆ, ರೊಕ್ಕ ದಬ್ಬರಿ ರೊಕ್ಕ ಕೊಟ್ಟು ಹೊಲಿಸಿದ್ದು ನಂದದು.
ನಿಂದ ಅಲ್ಲ? ಯಾಕೆ ಎಷ್ಟು ಲೂಸ್ ಆಗ್ಯಾವ ನೋಡಕ್ಕೆ ಇವು?
ಹ್ಞೂ ಎಲ್ಲ ಸರಿ.
ಆ ಹೊಲ್ಸಿದ್ದು ಆ ಹೊಲಿಸಿದ್ದೇನು
ಹಿಡಿಸ್ಬೇವ, ಭಾಳ ಅಸಹ್ಯ ಕಾಣತಿ.
ನಂದು ಮರ್ಯಾದೆ
ಹಿಡಿಸ್ಬೇಕು. ಈಗ ಥಂಡಿ ಐತಲ್ಲ, ದಪ್ಪ ಐತೆ ಅಂತ ಹಾಕ್ಯಂಡು ನಾನು. ಹ್ಞೂ
ಜಗ್ಗ ಸರ್ದಿ ಬಿಡ ನೀ.
ಹ್ಞೂ ಏನೈತೆ
ಮಾತಾಡ್ತಾವ ಜಂಪರ್ ಬೂ.
ಹ್ಞೂ ಕೊಡ್ತೀನಿ. ಅಲ್ಲಿ ಇತ್ತು ನೋಡು.
ಗಿಂಡಿ ತಗೋ, ಗಿಂಡಿ ತಗೋ, ಗಿಂಡಿ ಹಾಕ್ತೀನಿ.
ಅದಿತ್ತು ಮುಗಿಸು, ಮುಗಿಸಿ ಬಾ.
ಆಕಿಗೆ
ವಡ ತಿನ್ನೋದಲ್ಲ,
ಅದಿತ್ತು ನೋಡತ್ತೀನಿ.
ಆ ಗಿಂಡಿ ತಗೋಲ್ಲ.
ಆ ಗಿಡ ನೋಡಿ, ನೀರು ಕುಡಿ. ಅವ್ನಿಗೆ ಹೇಳ.
ಈಗ ನೋಡ್ರಿ, ನಮ್ಮ ಮನ್ವಿತ್ ಒಲೆ ಹಚ್ಚಕತ್ತೇನ, ಎಲ್ರಿಗೆ ನೀರು ಕಾಸಿ ಕೊಡಾಕತ್ತೇನ ಜಾಗಕ್ಕ. ಅಲ್ಲಿ ಕಿಸ್ಕಂತ ಹಿಂಗೆ ಕುಂತ್ರ ಕಾಣಲ್ಲ, ಸೈಡಿಗೆ ಕುಂದ್ರ ಒಂದು ಸೈಡ್ ಹಿಂಗೆ ಹೋಗಿ, ಹಿಂಗೆ ಹಿಂಗೆ. ಹಾಂ ಸರಿ
ಆ ಚೀಲ ಏನು ತೆಗಿಯೋದನ್ನ ಮನು.
ಸರಿ ಬಿಡಿ ಅದು. ಹ್ಞೂ ಹುಷಾರ ಮನೋ.
ಆ ಕಸ್ಬರ್ ನೀನು ಸುತ್ತು ಸುಟ್ಟಿಟ್ಟಿಯಲ್ಲ, ಇನ್ನು ಸರಿಸದು ಕಸ್ಬರಿನ.
ಕಸ್ಬರ್ಗಿನ ಕಾಕದ್ನ.
ನಿನ್ನೆ ಬೆಂಕಿ ದಬ್ಬ ಕಲ್ಸಲ್ಲ ಸುಟ್ಟ ನೋಡಲ್ಲ, ಹೆಂಗೆ ದುಬ್ರು ದುಬ್ರು ಇರುತ್ತೆ.
ಹ್ಞೂ ಬಿಡು, ಹತ್ತತ್ ಹತ್ತೈತ್ ಬಿಡು. ಹಂಗೆ ಹಿಂಗೆ ಮಾಡ್ಬೇಡ, ತನ ಹತ್ತು ಒಂದೈತೆ ಅದು. ಹಾಂ ಬಿಡು.
ತಲೆ ಮುಚ್ಚುದಾದ
ಹ್ಞೂ ಆರ್ತಾ ಅದು ತಡಿಯೋದು ಬಿಡು ಕಸ್.
ಅಲ್ಲ. ತಲೆ ಮುಚ್ಚುದಾದ ತಲೆ ಮುಚ್ಚುದು ಅಲ್ಲಿ ತಲೆ ಮುಚ್ಚುದಾದ.
ಏನು? ಹ್ಞೂ ಸುಟ್ಟಿಂದ ಹಂಗೆ ಆಗೋದು ಮತ್ತೆ ಕಡೆಗೆ. ಹಾಳೆ ಹಾಪ ಹಾಕ, ಹಾಳೆ ಹಾಕ್ಲ ಒಂದು ನ್ಯೂಸ್ ಪೇಪರ್ ಪೀಸ್ ಹಾಕ, ಹತ್ಕೋತೈತಿ.
ಅಲ್ಲಿ ಇದು ಹಾಕ್ಲಿ.
ಚಲೋ ಮಾಡಿಲ್ಲ.
ಹ್ಞೂ.
ಈಗ ನೋಡ್ರಿ, ನಾವು ಅವಲಕ್ಕಿ ಮಾಡತ್ತೀವಿ. ನಮ್ಮ ನಾನೀಗ ಅವಲಕ್ಕಿ ಮಾಡತ್ತೀನಿ. ನಮ್ಮ ಕ್ಯಾಮ್ರಾಮ್ಯಾನ್ ಯಾರಾಗ್ಯಾರ ಹೇಳ್ರಿ? ನಮ್ಮ ಕ್ಯಾಮ್ರಾಮ್ಯಾನ್ ಆಗ್ಯಾಳ್ರಿ ಈಗ. ಆಕಿ ಮಾಡಿದ್ ನಾ ಹಿಡ್ಕೊತಿದ್ದೆ, ಅದಕ್ಕೆ ನಾ ಮಾಡತ್ತಾಳ. ಅದಕ್ಕೆ ನಮ್ಮ ಫೋನ್ ಹಿಡ್ದ. ಯಾವ ಖಾರ ಆಗಲ್ಲ ಇದೆ, ನಾ ಭಾಳ ಹೆಚ್ಚಿಟ್ಟೇನಿ.
ಖಾರ ಅದು ಒಟ್ಟು ಜಲ ಏನು.
ಬರುತ್ತಾ
ನಮ್ಮ ಕೆನೆ ಹುಳಿ ತಗಲಾತ ಅದ್ರ.
ಏನು?
ಈಗ ಉಪ್ಪು ಹಾಕೊಂತೀನಿ ರೀ ಇದಕ್ಕೆ. ಜಾಸ್ತಿ ಇದೀವಿ, ಜಾಸ್ತಿ ಮಂದಿ ಇದೀವಿ, ಹಾಗಾಗಿ ಜಾಸ್ತಿ ಹುಳಿ ಮಾಡತ್ತೀನಿ. ಸ್ವಲ್ಪ ಹುಣಸೆ ಹುಳಿ ಹಾಕಿ ಟಮಾಟೆ ಒಂದು ಒಂದು ಇಟ್ಕೊಂಡಲ್ಲ, ಸ್ವಲ್ಪ ಅರಶಿನ. ಯಾಕೆ ಕುಂತು ಬೀಳ್ತೈತಿ ಇದು?
ಹ್ಞೂ, ಸಜ್ಜಲವು ಮುಂದ್ಕತಿ ಅದಕ್ಕೆ ಎತ್ತ ಯಾಕ? ಹ್ಞೂ ಹ್ಞೂ, ನಿನ್ನ ಕಡೆವೆ.
ಹ್ಞೂ, ನನ್ನ ಕಡೆ ನನ್ನ ಕಡೆ ಹೇಳ್ತೀನಿ.
ಹ್ಞೂ
ಕುಂತೈತೆ ಅದು ಡಬ್ಬ. ಈಗ ಟಮಾಟೆ ಹಾಕೋತೀನಿ. ಯಾವ ಒಂಚೂರು ಬೆಲ್ಲ ಹಾಕ್ಲೇನ? ಸಕ್ಕರೆ ಹಾಕಿರ್ತೀಯ?
ಹ್ಞೂ
ಬೆಲ್ಲ ಹಾಕ್ಲಾ? ಬೆಲ್ಲ ನಿನ್ನೆ ಕಟ್ಟಿನ ಸರಿಗೆ ಮತ್ತು ಬದ್ನಿಕಾಯಿ ಪಲ್ಯ ನೆನೆಸಿದ್ದು ಹುಳಿ ರೀ ಅದು.
ಹ್ಞೂ
ಟಕಣ ಹಾಕಿ ಕಣಮ್ಮು, ಒಳ್ಳೆ ಎರಡು ದಿನ ಬರುತ್ತದ ಅಡಿಗೆ. ಮುಂದೆ ಬಾಬಿ ಹುಳಿ ನೋಡ್ಬಾ, ಇಲ್ಲಿ ಕಲರ್ ಹೆಂಗೈತೆ, ಚಂದ ಐತೆ. ಏ ನಿಮ್ಮಮ್ಮ
ಹ್ಞೂ ಯಾಕೆ?
ಈಗ ಬರ್ತೈತಿ.
ಹ್ಞೂ
ಇದು ಮೊನ್ನೆ ನಾ ಹೇಳಿದ್ನಲ್ಲ ಸೀರೆ, ಅದು ಒಂದು ದಡಿ ಸೀರೆ, ಸಾಫ್ಟ್ ಸಿಲ್ಕ್ ಒಳಗೆ ಬರ್ತೈತೆ ಸ್ವಲ್ಪ ಅಂತೇಳಿ. ಈ ಕಲರ್ ಮೈಯಾಗೆಲ್ಲ ಇದ್ದಿದ್ದು, ಇದಕ್ಕೂ ಸ್ವಲ್ಪ ಲೈಟ್ ಆಗುತ್ತ. ಸಾಕು ನೋಡು, ನೀರು ಹಾಕೋದು ಭಾಳ ಬೇಡ ಅಲ್ಲ.
ಹ್ಞೂ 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 ಬೇಡ.
ಇದ ಹುಳಿ ಜಾಸ್ತಿ ಮನಗಂಡಾಗಿರ್ತೈತಿ. ಕುದೀಲಿ ಸ್ವಲ್ಪ ಹುಳಿ ಎಲ್ಲ.
ಹ್ಞೂ
ಹ್ಞೂ ನೀವು ಅಡುಗೆ ಮನೆ ನೋಡ್ವಿ, ಏನು ಚಂದ ಕಾಣ್ತೈತಿ.
ಹ್ಞೂ
ಹ್ಞೂ ಹೆಂಗವ ಹದಿನೈದು ಲಕ್ಷ ಅಂತ ನೋಡ್ರಕ್ಕಿ ಮಕ ಬಿಗಿಲ್ಲ ಇಲ್ಲ ಅಂತ ನೋಡಕ್ಕೆ ನಿಲ್ಲ ಇಲ್ಲಿ.
ನನ್ನ ಮಗ ಅಲ್ರಿ ನನ್ನ ಹ್ಞೂ ನನ್ನ ಮಗ ದುಡ್ಡು ಹೊರಿಬೇಕು ನೋಡಿ, ಅಷ್ಟು ರೊಕ್ಕ ಐತಿ ಬೇಸಿಗೆ. ರೊಕ್ಕ ರೊಕ್ಕದಾಗ ಮನೆ ಆಗತ್ತೆ, ರೊಕ್ಕದ ಏನಾಗತ್ತೆ?
ಹ್ಞೂ
ತಗಡ್ನ್ಯಾಗನ ಎಷ್ಟು ವರ್ಷ ಜೀವನ ಸಾಗಿದ್ವಿ.
ಅದು ಇದನ್ನ ಹಾಕ್ಲಿ.
ಹಾಂ,
ಕೆಲಸ ನೋಡ್ರಿ, ಒಂದು ಒಲಿ ಬಿಟ್ಟು ಎದ್ದಿಲ್ಲತ್ತ ಅದನ್ನ ಹಾಕ್ಲಿ ಅಂತ ನಾವು ಸುಟ್ಟು ಬಿಡು.
ಕಸನ ಹಾಕು ಹಾಕು.
ಆತ್ರಿ, ಇದೊಂದು ಒಂದು ಕುದಿ ಕುದಿಲಿ ಸಾಕು. ಅವಲಕ್ಕಿ ತೋರಿಸ್ತೀನಿ. ಯಾವ ಹಾಕ್ತೀವನ್ ಮಾಡನ್ಲಿ, ಯಾವ ಮಾಡಲಿ?
ಹುಳ ಅವಲಕ್ಕಿನ ಹಾಕು.
ಯಾವ್ದು ದಪ್ಪನ? ಅದು ಎರಡು ದಪ್ಪನನು?
ಇದು ಇಲ್ಲ, ಇದು ಮೀಡಿಯಮ್ಮು, ಇದು ದಪ್ಪ ದಪ್ಪ
ದಪ್ಪಂದ ಮಾಡ.
ಇದು ರುಚಿ ಆಗುತ್ತೆ, ಅದು ಆಗಲ್ಲ.
ಅಂತ ಇದನ್ನ ಮಾಡ. ಇವು ಇವಕ್ಕೆ ಏನ ಕಡ್ಡಿ ಅವಲಕ್ಕಿ ಇದ್ದೀವಲ್ಲ ಒಂದು ಕಡೆ ಓಪ.
ಮಮ್ಮಿ, ನಾವು ನಾಳೆ ಹೊಂಟಿವಿಲ್ಲ,
ದಪ್ಪ ಅವಲಕ್ಕಿ.
ಹ್ಞೂ
ಮತ್ತೆ ಪ್ರೀತಿದ ಮಂಡ್ಯ ಹೋದ್ವೈತಂತ.
ಹ್ಞೂ ಸರಿ.
ಸಂಜೆನ ಹೋದಲ್ ಮಮ್ಮಿ.
ಈ ಅವಲಕ್ಕಿ ಖರೇನ ಎಷ್ಟು ರುಚಿ ಆಗುತ್ತಲ್ಲ ಇದು. ಅದು ಸ್ವಲ್ಪ ಪೇಷನ್ಸ್ ಇಟ್ಕೊಂಡು ಮಾಡ್ಬೇಕು ನೆನೆವರೆಗೂ.
ಪೇಷನ್ಸ್ ಅಲ್ಲಿ ತೌಡು ನೆನಲ್ಲ ಅದು.
ಹ್ಞೂ ಭಾರಿ ರುಚಿ ಆಗತ್ತೆ ರೀ ಇದೆಲ್ಲ. ಬೇಗ ಆಗತ್ತೆ ಖರೆ, ಅಷ್ಟು ರುಚಿ ಅನ್ಸಲ್ಲ.
ಅದು ಜಗ್ಗು ಉಳಿಬೇಕು.
ಇದಕ್ಕೆ ಹುಳಿ ಬಾಳ್ಬೇಕಲ್ಲ, ಇದಕ್ಕೆ ಇದಕ್ಕೆ
ಆ ಇದಕ್ಕೆ ನಡೀತೈತೆ, ಅದಕ್ಕೆ ಜಾಸ್ತಿ
ಇದಕ್ಕೆ ಬಾಳ್ಬೇಕಾ? ಹೌದಾ? ನಾವು ಇದು ಮಾಡೋದೇ ಇಲ್ಲ. ಅವಾಗ ನಾವು ನಾವು ಇಲ್ಲಿದ್ದ ಮಾಡ್ತಿದ್ವಲ್ಲ, ಅಪ್ಪ ತಂದಾಗ ಅದ ತಿಂದಿದ್ದೆ.
ಲೇಟ್ ನೆನೀತೈತಿ, ಜಾಸ್ತಿ ಉಳಿ ಬೇಡ.
ಹ್ಞೂ ತೋರ್ಸನ್ರಿ, ನಾ ತೋರಿಸಿ.
ಅದು ಅಳದಂಗೆ ಆಗಲ್ಲ ದಪ್ಪಂದು ಇದಾಗಿ ಅದಕ್ಕೆ.
ಹ್ಞೂ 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 ನಾ ಉಲ್ಟಾ ಅನ್ಕೊಂಡಿನಿ. ಇಲ್ಲಿ ನೋಡ್ಲೆ, ಇದಕ್ಕೆ ಬೇಕಾಗತ್ತೆ ಜಾಸ್ತಿ ಹುಳಿ,
ಇಲ್ಲ ಅಕ್ಕ. ಎದಕ್ಕ ಯವ್ವ? ಅದಕ್ಕೆ ಎಷ್ಟು ಹುಳಿ ಆದ್ರೂ ಸಾಲಂಗಿಲ್ಲ ದಪ್ಪಂದ.
ದಪ್ಪ ಅವಲಕ್ಕಿಗೆ.
ಹ್ಞೂ.
ನೋಡಂತಡಿ, ಈಗ ಇಷ್ಟು ಹುಳಿ ಮಾಡೀನಿ, ಏನಾಗುತ್ತೆ ಈಗ ನೋಡ್ರಿ. ನಾಷ್ಟ ಮಾಡಾಕತ್ತೀವಿ. ನಮ್ಮ ಅಮ್ಮ ಹೋದ, ನಾವು ಎಷ್ಟೋ ಜನ ಇರೋದಿಲ್ಲ ಈಗ. ಎಷ್ಟೋ ಜನ ಅಂದ್ರೆ ಒಂದು ಏಳೆಂಟು ಜನ ಅದೀವಿ. ಮೂರು ಹಾಂ ಎಂಟು ಜನ ಅದೀವಿ ರೀ.
ನಿಮ್ಮ ತಮ್ಮ ಮಕ್ಕಳನ್ನ ನಾಲ್ಕು ಸಿಗಲ್ಲ.
ಹ್ಞೂ ಮಾಡೋಕಿತ್ತಲ್ಲೇ ಹೋದ ಅವಾಗ ಚಾರ ಕುಡ್ದು ಚಾರ ಕುಡ್ದೋಕಿದ್ದ.
ಯಾವ ಟೈಮ್ ಆಗುತ್ತಲ್ಲ ಮುಂದೆ.
ಹಿಡಿ
ಇದೇ ಏಳು ಗಂಟೆಗೆ ಹೋಗ್ಬಿಡತ್ತೆ.
ಬಿಸ್ನಿ. ಹ್ಞೂ ಹ್ಞೂ
ಎದ್ದು ಹಾಲು ಹಿಂಡ್ಸ್ಕೊಂಬಂದು ಹಾಲು ಕ್ಯಾನ್ ಇಕ್ಕೊಂಡು ಜಳಕ ಮಾಡ್ತೀವಿ, ಏಳು ಗಂಟೆ ಆಗ್ಬಿಡ್ತೈತಿ.
ಹ್ಞೂ
ಹಂಗಾಗಿ ತಿನ್ನಕ್ಕೆ ಟೈಮ್ ಸಿಗಲ್ಲ ಅವಾಗ.
ಇಂಥ ತಂಡೆ ಅದು ಗಾಡ್ಯಾಗ ಹೋಗೋದೇವ್ವ.
ಎಲ್ಲ ಕೀಲೆಲ್ಲ ಸೊಡ್ಲಕ್ಕೆ ನೋಡು, ಒದರ್ ಎದುರು ಎದುರು ಗಾಳಿಗೆ ಬಾಡಿ ಜೀವನ ಅದ ನಮ್ಮ ಜೀವನ.
ಸೊರ್ಗೆ ನೋಡ್ಬಿ ಅವ, ಸೊರ್ಗೆ ನೋಡವ ಸ್ವಲ್ಪ.
ಹಾಂ ಹ್ಞೂ, ಸ ಜಳಕ ಆಗತ್ತೆ.
ಹ್ಞೂ
ಅಲ್ಲಿ ಗದಗ ಸುತ್ತ ಹಾಕ್ಬೇಕು ಇಷ್ಟನ್ನು. ಬಿಡೋ ನಾಟಕ ಹೋಗಿ ಮುಟ್ಟಿ ಬರ್ತಾನ ಅಂತಾಗಿಲ್ಲ. ಪ್ರತಿಯೊಂದು ಮನೆಗೆ ಇಳಿಬೇಕಾ?
ಹೊಟ್ಟೆ ಒಂದ ಐತೆ ಸ್ವಲ್ಪ.
ಹ್ಞೂ, ಹೊಟ್ಟಿ ಪ್ರತಿಯೊಂದು ಮಳೆಗೆ ತೆಗಿಬೇಕು, ಇಳಿಬೇಕು, ಮತ್ತೆ ಹಾಕ್ಬೇಕು, ಮತ್ತೆ ಹಚ್ಬೇಕು, ಚಲೋ ಮಾಡ್ಬೇಕು.
ಹ್ಞೂ, ಎಳ್ದು ಎಳ್ದು. ಹ್ಞೂ.
ಹಾಗಾಗಿ ಮುಂಚೆ ದೂರ ಮಕ್ಕಳು ಸಾಕು.
ಏ, ಹಾಕೋ ಒಂದು ಸ್ವಲ್ಪ. ಆಕಿ ಮಗಳ ಆಯ್ತ ಓಡಕ್ಕ ಆಕಿ.
ಹ್ಞೂ. ಆಕೆ ಅತ್ತಿಗೆ ಓಡಿ ಓಡ, ಅತ್ತಿಗೆ ಓಡಿ ಓಡ, ಇತ್ತಿಗೆ ಓಡಿ ಹ್ಞೂ, ಅದು ಒದರ್ಲಿ ನಾಯಿ ಅದು ಒದ್ರದ ಒದ್ರದ.
ಇತ್ತಗದ.
ಮತ್ತೆ ರೆಡಿ ಮಾಡಕ್ ಹೊಡ್ ಬರ್ತಾನ ಕೈ ಕೊಡಕತ್ರನು.
ಹ್ಞೂ, ತಂದಿದ್ರೆ ಗೊತ್ತಾ, ಮತ್ತು ನಾವು ಆಗಲ್ಲ ಒದರ್ತಿರ್ತೀನಿ ನಾನು.
ಹ್ಞೂ ಹ್ಞೂ.
ಬೂಟಕ್ಕೆ ಬುಕ್ಕ
ಡಬ್ಬ ಇಟ್ಕೋ.
ಎಷ್ಟು ಅದೇ ಹೋಗ್ಬೇಕು.
ಹ್ಞೂ, ನೋಡಕ್ಕಿದೆ ಚೀರಾದ.
ಬೇಡ ಬೋನ. ಅವು ಕಾಳು ಬಿಟ್ಟಲ್ಲಿ ಅಲ್ಲಿ ಹಾರ್ಕೊಂಡು.
ಇಂಥ ಇರಬೇಕು ಮಕ್ಳು ಇರ್ಬಾರ್ದು.
ಹ್ಞೂ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡೀನಿ. ಇವತ್ತಿನ ಲಾಗ್ ಒಳಗೆ ಜಾಸ್ತಿ ಜನ ಈಗ ಹೋಮ್ ಟೂರ್ ಕೇಳಿದ್ರಿ ಲಾಸ್ಟ್ ಟೈಮು. ಇವತ್ತು ಸಾಧ್ಯ ಆದ್ರೆ ಮಾಡ್ತೀನಿ ರೀ ಹೋಮ್ ಟೂರ್. ಅಲ್ಲಿವರೆಗೂ ಏನೆಲ್ಲ ರೂಟೀನ್ ಇರುತ್ತೆ ಎಲ್ಲನೂ ಶೇರ್ ಮಾಡ್ಕೊತೀನಿ, ಪೂರ್ತಿಯಾಗಿ ನೋಡಿರಿ. ಈಗ ಮುಂಜಾನೆ ಶನಿವಾರ, ಇವತ್ತು ಎಂಟು ಗಂಟೆ ಆಯ್ತಾ?
ಹ್ಞೂ
ಏಳು ಏಳಕ್ಕೆ ಎದ್ದೀವಿ ರೀ ಎಲ್ಲರೂ ನಾವು.
ಹ್ಞೂ
ಎಂಟಾಗೈತಿ. ಈಗ ಶುರು ಮಾಡ್ಕೊಂಡೀನಿ. ಇವರು ಅವ್ರ ಅಜ್ಜ ತಂದಿದ್ದು ನಾಷ್ಟ ಮಾಡತ್ತಾರೆ. ಇಡ್ಲಿ ತಂದ್ಕೊಟ್ರೆ ಇಡ್ಲಿ ತಿನ್ನತ್ತಾರ. ನಾವು ನಾಷ್ಟ ಹಚ್ಚಕತ್ತೀವಿ ಈಗ. ಅಲ್ಲಿ ನಮ್ಮ ಅಕ್ಕ ನಮ್ಮ ಅಮ್ಮ ಊರಿಗೆ ಹೊಂಟಾರ, ಅವ್ರಿಗೆ ಸ್ವಲ್ಪ ರೆಡಿ ಮಾಡ್ಕೊಡತ್ತ. ಯವ್ವ, ಯಾ ಜಂಪರ್ ಹಾಕೊಂಡ್ ಕುಂತೀವಿ ಯವ್ವ? ಜೋಗ ಮಾತಾಗತಿ.
ಏನು ಮಾಡ್ರೆ, ರೊಕ್ಕ ದಬ್ಬರಿ ರೊಕ್ಕ ಕೊಟ್ಟು ಹೊಲ್ಸಿದ್ದು ನಂದದು.
ನಿಂದ ಅಲ್ಲ? ಯಾಕೆ ಎಷ್ಟು ಲೂಸ್ ನೋಡಕ್ಕೆ ಇವು?
ಹ್ಞೂ ಎಲ್ಲ ಸರಿ ಐತಿ.
ಆ ಹೊಲ್ಸಿದ್ದು ಆ ಹೊಲ್ಸಿದ್ದೇನು
ಹಿಡಿಸ್ಬೇವ, ಭಾಳ ಅಸಹ್ಯ ಕಾಣತಿ.
ನಂದು ಮರ್ಯಾದೆ.
ಹಿಡಿಸ್ಬೇಕು. ಈ ಥಂಡಿ ಐತಲ್ಲ, ದಪ್ಪ ಐತೆ ಅಂತ ಹಾಕ್ಯಂಡು ನಾನು.
ಜಗ್ಗ ಸರ್ದಿ ಬಿಡ ನೀ.
ಹ್ಞೂ, ಏನೈತೆ
ಮಾತಾಡ್ತಾವ ಜಂಪರ್
ಮಮ್ಮಿ ಬೂ.
ಬೂ.
ಹ್ಞೂ, ಕೊಡ್ತೀನಿ. ಅಲ್ಲಿ ಇತ್ತು ನೋಡು.
ಗಿಂಡಿ ತಗೋ, ಗಿಂಡಿ ತಗೋ, ಗಿಂಡಿ ಹಾಕ್ತೀನಿ.
ಅದಿಟ್ಟು ಮುಗಿಸು, ಮುಗಿಸಿ ಅದ್ ಬಾ.
ಆಕಿಗೆ.
ವಡ ತಿನ್ನೋದನ್ನ.
ಅದಿಟ್ಟು ನೋಡತ್ತೀನಿ.
ಆ ಗಿಂಡಿ ತಗೋಲ್ಲ.
ಆ ಗಿಡ ನೋಡಿ, ನೀರು ಕುಡಿ.
ನೀ ನಿದ್ದೆ ಆತ.
ಹಂಗೆ ಹೇಳ. ಹ್ಞೂ, ಹಂಗೆ ಹೇಳ.
ನಿಲ್ಸು, ಹೇಳೋರಿಗೆ ಇರ್ಕತಿ. ಈಗ ನೋಡ್ರಿ, ನಮ್ಮ ಮನ್ವಿತ್ ಒಲೆ ಹಚ್ಚಕತ್ತೇನ, ಎಲ್ರಿಗೆ ನೀರು ಕಾಶ್ ಕೊಡಾಕತ್ತಾನ ಜಾಗಕ್ಕ.
ಮುಸುಡಿ.
ಹ್ಞೂ.
ಹಲ್ಕಿಸ್ಕೊಂತ ಹಿಂಗೆ ಕುಂತ್ರ ಕಾಣಲ್ಲ, ಸೈಡಿಗೆ ಕುಂದ್ರ ಒಂದು ಸೈಡ್. ಹಿಂಗೆ ಹೋಗಿ, ಹಿಂಗೆ ಹಿಂಗೆ. ಹಾಂ, ಸರಿ
ಆ ಚೀಲ ಏನು ತೆಗಿಯೋದನ್ನ ಮನು.
ಸರಿ ಬಿಡಿ ಅದು.
ಹ್ಞೂ ಹುಷಾರಮ್ಮನ.
ಆ ಕಸ್ಬರ್ ನೀನು ಸುತ್ತು ಸುಟ್ಟಿಟ್ಟಿಯಲ್ಲ, ಹಿಂಗೆ ಸರಿಸ್ತದ ಕಸ್ಬರಿನ.
ಕಸ್ಬರ್ಗಿನ ಕಾಕದ್ನ
ನಿನ್ನೆ ಬೆಂಕಿ ದಬ್ಬ ಕಲ್ತಾರಲ್ಲ, ಸುಟ್ಟ ನೋಡಲ್ಲ ಹೆಂಗ್ ಜುಗ್ ಜುಗ್ ಇರ್ತದೆ.
ಹ್ಞೂ ಬಿಡು, ಹತ್ತತ್ ಹತ್ತೈತ್ ಬಿಡು. ಹಂಗೆ ಹಿಂಗೆ ಮಾಡ್ಬೇಡ, ತಾನ ಹತ್ತು ಒಂದೈತೆ ಅದು. ಹಾಂ ಬಿಡು.
ತಲೆ ಮುಚ್ಚಿದೆ ಅದು.
ಹ್ಞೂ ಆರ್ತಾ ಅದು ತಡಿಯೋದು ಬಿಡು ಕಸ್.
ಅಲ್ಲ. ತಲೆ ಮುಚ್ಚಿದೆ ಅದು. ತಲೆ ಮುಚ್ಚಿದೆ ಅಲ್ಲಿ, ತಲೆ ಮುಚ್ಚಿದೆ ಅದು.
ಏನು? ಹ್ಞೂ ಸುಟ್ಟಿಂದ ಹಂಗೆ ಆಗೋದು ಮತ್ತೆ ಕಡೆಗೆ. ಹಾಳೆ ಹಾಪ ಹಾಕ, ಹಾಳೆ ಹಾಕ್ಲ ಒಂದು ನ್ಯೂಸ್ ಪೇಪರ್ ಪೀಸ್ ಹಾಕ, ಹತ್ಕೋತೈತಿ.
ಅಲ್ಲಿ ಅಂಟಿ ಅಂಟಿ ಸ್ಟಾರ್ಟು.
ಓಪ ಚಾಲು ಮಾಡಿದ್ಯಪ್ಪ ವಿಡಿಯೋನ?
ಹ್ಞೂ.
ಹಾಂ, ಕೈ ತೆಗಿಯೋದು ಕ್ಯಾಮ್ರಾದ. ಹಾಂ ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನ ಆಗೈತಿ. ಇಷ್ಟೊತ್ತು ನಮ್ಮ ಮನೆ ಗದ್ದಲ ಜಾಸ್ತಿ ಐತ್ರಿ. ಹಾಗಾಗಿ ಏನೊಂದು ಹೆಂಗಾಗತ್ತಂದ್ರೆ ನಾ ಏನು ಮಾತಾಡೋದು ಸರಿಯಾಗಿ ಕೇಳಲ್ಲ, ನಿಮಗೆ ವಿಡಿಯೋ ಡಿಸ್ಟರ್ಬೆನ್ಸ್ ಜಾಸ್ತಿ ಅನ್ಸುತ್ತ. ಹಾಗಾಗಿ ನಾ ಜಾಸ್ತಿ ಜಾಸ್ತಿ ಕ್ಲಿಪ್ಪಿಂಗ್ ತೊಗೊಂಡ್ರಲ್ಲ. ಈಗ ಮನೆ ಸೈಲೆಂಟ್ ಐತ್ರಿ ಸದ್ಯಕ್ಕೆ. ಒಂದು ಮಕ್ಕೊಂಡೈತ್ರಿ ದೊಡ್ಡದು, ಒಂದು ಸಣ್ಣದು. ಅವ ಹೇಳೋದು ಜಗಳ, ಅವ ಎಡಕಪ್ ಕುಂತಾವ್ರಿ. ಒಂದು ಫೋನ್ ಹಿಡ್ದೈತ ಅಂದ್ರೆ ನಮ್ಮ ಮನೆ ಮಕ್ಕೊಂಡೈತಿ. ಎರಡು ಮಿಡ್ಲ ನಿಂತಾವ ಇಲ್ಲೇ. ಒಂದು ಕ್ಯಾಮ್ರಾಮ್ಯಾನ್ ಆಗಿ ಒಂದು ಜೊತೆಗೆ ನಿಂತೈತ್ರಿ. ನಾವೀಗ ಮಧ್ಯಾಹ್ನ ಅಡುಗೆಗೆ ಅನ್ನ, ಬೇಳೆ ಸಾರು, ಕಡುಬು ನಿನ್ನೆದು ಹುಣ್ಗದ್ದು ಹುಣಗ್ ಉಳ್ದಿತ್ತು, ಸಾರಿ ಹೋಳ್ಗಿದು ಹುಣಗ್ ಉಳ್ದಿತ್ತು, ಅದನ್ನ ಕಡುಬು ಮಾಡತ್ತೀನಿ ಮಾಡಕತ್ತೀನಿ. ನಿನ್ನೆ ನಿನ್ನೆ ಲಾಗ್ನ್ಯಾಗ ಕಟ್ಟಿನ ಸಾರು ತೋರಿಸಿ ಅಂತ ಹೇಳಿದ್ರಿ. ಕಟ್ಟಿನ ಸಾರು ನಿನ್ನೆ ಅಲ್ಲೇ ಆಗಿ ಹೋಗೈತ್ರಿ. ಈಗ ಹೊಳ್ಳಿ ಇವತ್ತು ಮಾಡಂಗಿರಲ್ಲ. ಹೊಳ್ಳಿ ನಮ್ಮ ನಮ್ಮೂರಾಗ ತೋರಿಸ್ತೇನೆ ರೀ ಬೆಳಗ್ಗೆ ತಿನ್ನಂದ್ರ. ಇಲ್ಲಿ ನಿನ್ನೆ ನಸಿನಾಗಲ್ರಿ ಎಲ್ಲ ಬೇಗ ಬೇಗ ಆತು. ಹಂಗಾಗಿ ನೀನು ಆ ರೆಸಿಪಿ ಯಾವುದು ಶೇರ್ ಮಾಡ್ಕೊಂಡಿಲ್ಲ ನಾನು ಕಟ್ಟಿನ ಸಾರಿಂದು.
ನಾನು ಮಾಡೋದು.
ಇನ್ನೊಂದ್ಸರಿ ಯಾವಾಗ ಮಾಡ್ದಾಗ ಮತ್ತೆ ನಾ ಮಾಡಿರ್ತೇನೆ.
ಆಫ್ ಅಂತ
ನಾನು ಆಯ್ತಾಳ ಮಾಡ್ತೀನಿ ಉಂಡಾಗ ಆಗಲಿಲ್ಲ ಮೊದಲು.
ಇದೇನ ರೆಡ್ ಯಾವಾಗ ಆಫ್ ಮಾಡಂತ
ಹೋಳ್ಗಿನ ಸರಿ ಬಂದಿಲ್ಲ,
ಏನು ಕಾಮ ಹಂಗೆ ಮಾಡಿ
ಒಂದು ನಿಮಿಷ ಇಪ್ಪತ್ತು ಸೆಕೆಂಡ್, ಇಪ್ಪತ್ತೆರಡು ಸೆಕೆಂಡ್, ಇಪ್ಪತ್ತ್ಮೂರು ಸೆಕೆಂಡ್,
ಹೋಳ್ಗೆ ಚಲೋ ಬಂದಿಲ್ಲ ಅವು. ಏನೋ ಒಂಥರ ಮೈನಸ್ ಆತಪ್ಪ.
ನಿಂತ್ಕೊಂಡು ಮಾಡಕತ್ತೇನು ಎಷ್ಟು?
ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತು ಹ್ಞೂ ಸಾತಾ.
ಪ್ಲೇಟ್ ತೊಲೇನ? ತಡಿ ಅಪ್ಪಾಜಿ, ಇರ್ಲಿ.
ಆಫ್ ಮಾಡಿ.
ಎರಡು ಹೊತ್ತು ಉಣ್ಣಾಕ.
ಈ ಕಡೆ ಬಿಡಿ, ಈ ಕಡೆ ಬಿಡಿ.
ಕಡುಬು ಎಲ್ಲಿದಾವ?
ಇಲ್ಲ ಐತೆ ನೋಡಿ, ಕಡೆ ಬಿಡಿ.
ಮಮ್ಮಿ ಭಾಳ ಶೇಕ್ ಮಾಡಂತುಂಟ.
ತಮ್ಮ ಕೊಡ, ತಮ್ಮ ಕೊಡ.
ಹ್ಞೂ ಇರ್ಲ, ಕಲಿತೆ ನಾಳೆ.
ಶೇಕ್ ಮಾಡು.
ಎಲ್ಲಿ ಇಲ್ಲಿ ಇಡ್ತೀವಿ ಏನು ಸರಿ
ಅದೇ ಕರೆ ಮತ್ತೆ ಅದಕ್ಕೆ
ಇಲ್ಲಿ ಮನೆಗೆ ಏನಿಲ್ಲನ ಅಂತಾನೆ.
ಹಾಂ.
ನೋಡ್ರಿ, ಅನ್ನ ಇತ್ತು, ಪಲ್ಯ ಇತ್ತು. ಇಲ್ಲ,
ದುರ್ಸು ದುರ್ಸು ನೀನು.
ಒಂದ್ ಸ್ವಲ್ಪ ಅನ್ನ.
ಯಾಕಲೆ ಗಬ್ಬಿ ಫೋನ್ ಹಚ್ಚಿದಿ? ಬರ್ತಿದ್ದ ಅಲ್ಲ.
ಯಾರು?
ಮಾಮಾಗ ಮಾಮಾಗ
ಬೆತ್ತ ಅಲ್ಲೇ ಹಿಡಂತುಂಟೇನ.
ಹಿಡಿತಾನ.
ಹ್ಮ್.
ಬಾ ಇಲ್ಲಿ, ನಿಮ್ಮ ಅಂಟಿ ಪಲ್ಯ ಮಾಡ್ಯಾ, ಬಾ ತೋರ್ಸು ಬಾ. ಅದನ್ನ ತೋರ್ಸು. ನಮ್ಮ ಹಳ್ಳಿ ಸ್ಟೈಲ್ ಅಡಿಗೆ ನೋಡ್ರಿ. ಪುಡಿ ಹಾಕಿ ಅದಕ್ಕೆ?
ಏನು ಏನಿಲ್ಲ, ಕುದ್ದಿನ ಮೇಲೆ ಹಾಕ್ತೇನೆ.
ಯಾವ್ದು ಗುರ ಪುಡಿ ಐತೆನ?
ಹ್ಞೂ.
ಶೇಂಗಾ ಪುಡಿ ಇಲ್ಲ, ಶೇಂಗಾ. ಇದಕ್ಕೇನು ನಿಮ್ಮ ಅಪ್ಪ ಇದ್ದ ಇದ್ದಾಗ ಅಷ್ಟೇ ಶೇಂಗಾ ತರಬೇಕು. ಶೇಂಗಾ ತರವಲ್ಲ, ಅದು ಊರಿದ್ದು ಹೊರತೇನೆ.
ಮೊನ್ನೆ ಎಳೆ ಇಲ್ಲ ಅಲ್ಲ ತಗ ಹಂಗ ನಾ ಒಂದು ಲಿಸ್ಟ್ ಅಷ್ಟು ಮಾಡ್ಕೊತೀನಿ, ಒಂದು ಕೆ ಜಿ ಸಿಗಾಕಾತ ನಾನು.
ಹ್ಞೂ
ಏನು ಮಾಡೋದಂಗಿಲ್ಲ ಇವ್ರು ಅಂತಂದು.
ಹಾಂ ಹಾಂ ಹಾಂ.
ಮಮ್ಮಿ.
ಹಬ್ಬದ ತರ್ತಾನಲ್ಲ ಆತ, ಹೇಳಿದ್ರೆ ತರ್ತಾನ ಹಬ್ಬದ್ದು.
ಹ್ಞೂ.
ಏನು ಪಜ್ಜಿ?
ಸಾತ.
ಕೃಷ್ಣ ಯಾರು? ಕೃಷ್ಣ ಯಾರು?
ಇದು ನೋಡ್ರಿ ಬೇಳೆ ಸಾರು, ಕಡುಬು.
ಕಲಿಯುಗದ ಕೃಷ್ಣ
ಪುಟ್ಟಿ ಸಾಂದ್ ಹಾಕ್ಲ ಇದು?
ಇಲ್ಲ, ಎಡಸುತ್ತ.
ಯಾರು? ಸುಂದರ ಸುಂದರ ಯಾರು?
ಇನ್ನೂ ಸ್ವಲ್ಪ ಹುಣ್ಗ ಕಡಿಮೆ ಇಟ್ಟಿದ್ದು, ಇನ್ನೂ ಸ್ವಲ್ಪ ಹಾಕಿದ್ದೆ ನಾವು. ಹುಣ್ಗ ಒತ್ತೆ ತುಂಬಿದ್ವಿ.
ನೀನ ಒತ್ತೈತಿ.
ಹ್ಞೂ.
ಇನ್ನೊಂದು ಅಂತಂತಾವನು ಒಣ ಗುಣಗ
ನಾ ನನಗೆ ನಾನು ನಾನೇ ಬರಿ ತಿಂತೀನಿ ಸೀನ್.
ಎಲೆ ತಿನ್ಕೊಟ್ಟು.
ಅಯ್ಯ, ಮತ್ತೆ ಮೊನ್ನೆ ನಮ್ಮೂರ ನಮ್ಮೂರ ಮಾಡಿರ್ತೀನಲ್ಲ ಕಡಿಮೆ ಅಂತೇಳಿ, ಅವು ಸರಿಯಾಗಲ್ಲ ಯಾಕ? ಹುಣ್ಗ ಕಡಿಮೆ ಮಾಡ್ತೀವಲ್ಲ ಕಡುಬು ಜೊಟ್ಟಕ್ಕವು.
ಜೊಟ್ಟದ.
ಅದು ನೋಡಿದ್ರೆ ಅಯ್ಯ ತಿನ್ಬಾರ್ದು ಅನ್ನಂಗೆ ನಂಗೆ ಅಕ್ಕವು. ಇವನೇ ಹೆಸ್ರು ಅಟ್ಲೀಸ್ಟ್ ಅದು ಹುಣ್ಗ ತೆಗೆದ ಎಲಿಯರ ತಿನ್ರಿ.
ನಮ್ಮ ಕೃಷ್ಣ, ನಮ್ಮ ಕೃಷ್ಣ ಈಗ ಏನು ಮಾಡ್ತಾನ?
ನೋಡು.
ಮಾ ಕ್ಯಾನ್ ತೊಗೊಂಬ, ಕ್ಯಾನ್ ಒಳಗೆ ಹೋಗಪ್ಪ.
ಮೊಬೈಲ್ ಕಿತ್ಕೊಂಡಿವ್ರಿ, ಆ ಕಾರಣಕ್ಕೆ ಅಳಾಕತ್ಯಾನ.
ಹ್ಞೂ.
ಅಲ್ಲಿ ಹೊರ ಹಾಲ್ನಾಗ ಒಂದು ಟೀಮ್ ಐತಿ, ಬಿಟ್ರನ ಬಿಟ್ರನ? ಹಾಂ.
ಮಾವ ನೋಡ.
ಮಾಮ ಬಂದು ನೋಡಲ್ಲಿ ಮಾಮ.
ಹಾಕಿದ್ರ.
ಕೃಷ್ಣ ಯಾರು? ಕೃಷ್ಣ ಯಾರು?
ಇದು ನೋಡ್ರಿ ಬೇಳೆ ಸಾರು, ಕಡುಬು.
ಕಲಿಯುಗದ ಕೃಷ್ಣ
ಪುಟ್ಟಿ ಸಾಂದ್ ಹಾಕ್ಲ ಇದು?
ಇಲ್ಲ, ಎಡಸುತ್ತ.
ಯಾರು? ಸುಂದರ ಸುಂದರ ಯಾರು?
ಇನ್ನೂ ಸ್ವಲ್ಪ ಹುಣ್ಗ ಕಡಿಮೆ ಇಟ್ಟಿದ್ದು, ಇನ್ನೂ ಸ್ವಲ್ಪ ಹಾಕಿದ್ದೆ ನಾವು. ಹುಣ್ಗ ಒತ್ತೆ ತುಂಬಿದ್ವಿ.
ನೀನ ಒತ್ತೈತಿ.
ಹ್ಞೂ.
ಇನ್ನೊಂದು ಅಂತಂತಾವನು ಒಣ ಗುಣಗ
ನಾ ನನಗೆ ನಾನು ನಾನೇ ಬರಿ ತಿಂತೀನಿ ಸೀನ್.
ಎಲೆ ತಿನ್ಕೊಟ್ಟು.
ಅಯ್ಯ, ಮತ್ತೆ ಮೊನ್ನೆ ನಮ್ಮೂರ ನಮ್ಮೂರ ಮಾಡಿರ್ತೀನಲ್ಲ ಕಡಿಮೆ ಅಂತೇಳಿ, ಅವು ಸರಿಯಾಗಲ್ಲ ಯಾಕ? ಹುಣ್ಗ ಕಡಿಮೆ ಮಾಡ್ತೀವಲ್ಲ ಕಡುಬು ಜೊಟ್ಟಕ್ಕವು.
ಜೊಟ್ಟದ.
ಅದು ನೋಡಿದ್ರೆ ಅಯ್ಯ ತಿನ್ಬಾರ್ದು ಅನ್ನಂಗೆ ನಂಗೆ ಅಕ್ಕವು. ಇವನೇ ಹೆಸ್ರು ಅಟ್ಲೀಸ್ಟ್ ಅದು ಹುಣ್ಗ ತೆಗೆದ ಎಲಿಯರ ತಿನ್ರಿ.
ನಮ್ಮ ಕೃಷ್ಣ ನಮ್ಮ ಕೃಷ್ಣ ಈಗ ಏನು ಮಾಡ್ತಾನ?
ನೋಡು
ಮಾ ಕ್ಯಾ ಮುಕ್ ಕ್ಯಾ ಒಳಗೆ ಹೋಗಪ್ಪ.
ಮೊಬೈಲ್ ಕಿತ್ಕೊಂಡಿವ್ರಿ, ಆ ಕಾರಣಕ್ಕೆ ಅಳಾಕತ್ಯಾನ.
ಹ್ಞೂ.
ಅಲ್ಲಿ ಹೊರ ಹಾಲ್ನಾಗ ಒಂದು ಟೀಮ್ ಐತಿ, ಬಿಟ್ರನ ಬಿಟ್ರನ? ಹಾಂ, ಮಾಮ ಬಂದ್ ನೋಡಲ್ಲಿ ಮಾಮ.
ಮಾವ ನೋಡ.
ಹಾಕಿದ್ರ.
ಈಗ ನೋಡ್ರಿ ಎಲ್ಲ ಅಡುಗೆ ರೆಡಿ ಆಯ್ತು. ಮೂರು ಗಂಟೆ ಐತಿ, ಊಟ ಮಾಡತ್ತೀವಿ. ಹೀರೆಕಾಯಿ ಪಲ್ಯ, ಕಡುಬು, ಪಾಪಡ್, ಅನ್ನ ಸಾರು. ಇಂತೋಡು ಕುಂದ್ರ ಕೃಷ್ಣ ಅಲ್ಲಿ. ಹಿಂಗೇನಪ್ಪ ಅನ್ನ ಸಾರ? ಹಿಂಗೇನ ಕಡುಬು ಇಷ್ಟ?
ಕಲ್ಪನ.
ಅಮ್ಮು ಸಾರು ಅಷ್ಟ ಅಂತ.
ಜ್ಯೋತಿ.
ಲೇ
ಏನು ತೆಗಿಲ್ಲ ಅಂತ.
ಇದಕ್ಕೆ ನೀನು ಒದಿಯ
ಜ್ಯೋತಿ.
ತಂದವ.
ಬಾರವ್ವ. ಏನು ಸಾರ?
ಮಾವ.
ಹಾಂ, ನಮ್ಮ ಮನು ಮಕ್ಕಳನ್ರಿ, ನಾವೆಲ್ಲರೂ ಊಟ ಮಾಡತ್ತೀವಿ. ಇಲ್ಲ ಎದ್ದಿ ಹೇಳ ಮನು.
ಬಾಯ್.
ಕುಡಿಲ್ಲ ಅವನ ಬಾಯ್ ಬಾಯ್ ಅಂತ ನೋಡು. ಇನ್ ಸರಿ
ಬಾಯ್ ಬಾಯ್.
ಹಾಯ್ ಹೇಳ ಕೃಷ್ಣ, ಹಾಯ್ ಹೇಳಪ್ಪಲ್ಲಿ.
ಹಾಯ್.
ಅಲ್ಲಿ ಹೇಳ ಕ್ಯಾಮ್ರಾ.
ಕ್ಯಾಮ್ರಾಗೆ.
ಫೋನ್ ಮಾಡ.
ಫೋನ್ ಫೋನಿಗೆ ಹಾಯ್ ಅನ್ಲೇ. ನೀ ಹೇಳ, ನೀನ್ ಭಾಷೆ ಹೇಳ್ತ ಕೇಳ್ತಾನ.
ಹಾಯ್.
ಹಾಯ್.
ಎಷ್ಟು ಚೆನ್ನಾಗಿದ್ದ.
ಹ್ಮ್ ಏನೋ ಬನ್ನಿ ಬಾಯಿಂದ.
ಬಾಯ್ ಬಾಯ್.
ಆಸೆ. ಮಧ್ಯಾಹ್ನ ಊಟ ಆಗೈತಿ, ಔಟಿಂಗ್ ಹೊಂಟಾರೆ <laughs> ಒಂದು ರೌಂಡಿಗೆ. ಆ್ಯಕ್ಚುಲಿ ಹೊಂಟಿರೋದು ಇದ್ರ ಕಟಿಂಗ್ ಮಾಡ್ಸಕ್ಕೆ ಹೊಂಟೈತ್ರಿ. ಅಂದ್ಮೇಲೆ ಇವ ಚಾಲು ಮಾಡ್ದೆ ಹಿಂದೆ, ಅದರಿಂದ ನಮ್ಮ ಮನು ಚಾಲು ಮಾಡ್ದ. ನಮ್ಮ ಮನೆ ನಮ್ಮ ತಂದೆ ಇದೇ ಇರ್ತಾನೆ ರೀ. ಒಂದ್ಸರಿ ಎದಕ್ಕೆ ಹೊಂಟ್ರೆ ಐದು ಜನನೂ ಹೊಕ್ಕಾರ ಅವ್ರು.
ಗಾಡಿ ಬರ್ತಿರ್ತಾವ ನೋಡು.
ನಿಮ್ಮ ಮೂವರು ಹಾಂ ಮಾಮ ಎಲ್ಲಿರ್ತಾನೆ ಅಲ್ಲೇ ಇರ್ಬೇಕಾ? ಸೈಡ್ಗೆ ಗಾಡಿ ಎದಿರ್ತಾರ ನಮ್ಮ ಮನು. ಹಾಂ, ಸುಮ್ ಕೂತೋರಿ. ಬಾಯ್ ಬಾಯ್. ಈಗ ನೋಡ್ರಿ ಸಂಜೆ ಏಳುವರೆ ಐತಿ. ಮನ್ವಿತ ಮಾಮನ ಜೊತೆಗೆ ಹಾಲು ಹಿಂಡ್ಸಕ್ಕೆ ಹೋಗೀನಿ ಇವತ್ತು ಹಠ ಮಾಡಿ.
ನಮ್ಗಿದ.
ಯಾಕಂದ್ರೆ ಅವನಿಗೆ ಹಾಲು ಕರಿಯೋದು, ಹಿಂಡೋದು, ಯಾವ್ದು ಹಾಲು ಕೊಡ್ತೈತಿ ಯಾವ್ದು ಹಾಲು ಕೊಡುತ್ತಾ ಅದು ಯಾವುದು ಗೊತ್ತಿಲ್ಲ. ಕ ಮಮ್ಮಿ ಪಪ್ಪ ಸಾರಿ ಮಮ್ಮಿ ನಾನು ಹೋಗ್ತೀನಿ ಮಾಮನ ಜೊತೆ ಅಂತ ಇವತ್ತು ಕಳ್ಸೀನಿ ರೀ.
ಅಯ್ಯೋ ಕೊಟ್ಟೆ.
ಥಂಡಿ ಐತಿ, ಇನ್ನೂ ಬಂದಿಲ್ಲ. ಎಷ್ಟು ಎಂಟು ಎಂಟು ಗಂಟೆಗೆ ಬರ್ತಾರೆ, ಏಳುವರೆ ಐತಿ.
ಇದು.
ಆಮೇಲೆ ಇವ್ರು ಮೂರು ಜನಗ ಬುಕ್ ಹಿಡ್ಕೊಂಡ್ ಹೋಗ್ತಾರೆ. ಇಲ್ಲ ಬರೀ ಓಡಾಡೋದು, ಗದ್ದಲ ಹಾಕೋದು, ಹೊಡೆದಾಡೋದು. ಪ್ರೀತು ಮಕ್ಕ ನೋಡಲ್ಲ ಮಾಡೋದು. ಅವ್ರ ಮಮ್ಮಿ ಬೈದು ಹೋಮ್ವರ್ಕ್ ಮಾಡಕ್ಕೆ ಹಚ್ಚಾಳ್ರಿ ಇಲ್ಲಿ ಕರ್ಕೊಂಡು. ಇಲ್ಲ ಸುಮ್ಮನೆ ಆಟ ಆಡೋದು ಆಟ ಆಡೋದು ಅವ್ನ ಕೆಲಸ. ಇದೊಂದು ಕುಂತೈತಿ ಗಂಡು. ಐ ಇಲ್ಲೊಳ್ಳೆ ಇಲ್ಲೊಳ್ಳೆ
ಮಮ್ಮಿ.
ಆ ಕಡೆ ಆ ಕಡೆ ಆ ಕಡೆ.
ಮಮ್ಮಿ.
ಮುಟ್ಟಿ ಜಗಳ ಮಾಡ್ತೈತಿ.
ಮಮ್ಮಿ.
ಓ ಇಲ್ಲಂದ ಐತಿಲ್ಲ ಕೂಡ.
ಸೌತಲ್ವಲ್ಲಿದ್ದ ಯಾದ ಸೌತಲ್.
ಸರ್ಕಲ್ಗೆ ರೆಡ್ ಗ್ರೀನ ಮಾಡಪ್ಪಾಜಿ. ಇಯರಿಂಗ್ ಕೆಳಗೆ ಗ್ರೀನ್ ಮಾಡಿ ಅಲ್ಲ, ಆ ಸರ್ಕಲ್ಗೆ ಗ್ರೀನ್ ಮಾಡ. ನಮ್ಮ ತನ್ಮಯಿಗ ಅವ್ರ ದೊಡ್ಡಮ್ಮ ಒಂದು ಡ್ರಾಯಿಂಗ್ ಕೊಟ್ಟಾಳ್ರಿ, ಪೇಂಟ್ ಮಾಡಂತೆ ಪ್ರೀತನ್ ಬುಕ್ಗೆ. ಅವ್ನ ಡ್ರಾಯಿಂಗ್ ಅಲ್ಲ ಇದು ಪ್ರೀತಂದು, ಹೌದೇನು?
ಹ್ಞೂ. ಡ್ರಾಯಿಂಗ್.
ಅಷ್ಟು ಚೆಂದಾಗಿ ಪೇಂಟ್ ಮಾಡ್ಯಾನ, ತೋರಿಸ್ತೀನಿ ನಿಮ್ಗೆ ಆಮೇಲೆ. ಆಮೇಲೆ ಏನು ಸ್ವಲ್ಪ ಫಿನಿಶಿಂಗ್ ಬಂದೈತಿ ಆದ್ಮೇಲೆ ತೋರಿಸ್. ನಿಮ್ಮ ಮೊನ್ನೆ ನಂಬಲ್ಲಿ ನೋಡಿ ಯಾವ ಮಾಡ್ಯಾನ ಅಂದ್ರೆ ಹಂಗೆ ಮಾಡ್ತಾನೆ.
ಹ್ಞೂ.
ಹಂಗೆ ಮಾಡ್ಯಾನ, ಚಂದ ಮಾಡ್ಯಾನ.
ನಮ್ಮ ಪ್ರಣಿ ಮಕ್ಕಂಡಾಳ್ರಿ, ಎದ್ದಿಲ್ಲ. ಆಕೆ ಎದ್ದು ಸ್ವಲ್ಪ ಆಡ್ಬೇಕಂದ್ರೆ ಜೋರು ನಿದ್ದೆ ಆಗದ. ಎರ್ದಾಗ್ದಾಗಿನ ನಾನು ಎರ್ದಾಕಿನ ಎದ್ದಾಳಲ್ಲ ಆಕೆ ಸಂಜೆ. ಹ್ಞೂ, ಆಗಲ್ಲ ಎದ್ದಿದ್ಲು.
ಎದ್ದಿದ್ಲಲ್ಲ ಸಂಜೆ ಮುಂದೆ ಮಕ್ಕಂಡ.
ಏ ಭಾಳ ದಿನ ಆತನ ಹಗ್ಲಿರಾಗತ್ ನೀವು ಆಕಿಗೆ.
ಹ್ಞೂ, ಆಗಲಿಲ್ಲ ಸಾಯಂ ಸಂಜೆ ಸಂಜೆ ಇರಲಿಲ್ಲ, ಈಗ ನಾಲ್ಕೈದು ದಿವಸ.
ಸಂಜೆ ಇರ್ತಿದ್ರಿಲ್ಲ. ಹ್ಞೂ ಹ್ಞೂ ಎಲ್ಲ ಕೊಡಲ್ಲ ಕೃಷ್ಣ, ಎಲ್ಲ ಕೊಡಿಯಪ್ಪ ಅಣ್ಣಗೆ ಪೇಂಟ್ ಮಾಡ್ತಾನೆ ಕೊಡಿಯಪ್ಪ.
ಮಮ್ಮಿ ಎಲ್ಲ ತೊಡವಲ್ಲ. ಇದು
ಅದಲ್ಲಮ್ಮ ಇನ್ನೊಂದು ಐತೆ ನಾವು.
ಇನ್ನೊಂದು ಬೇರೆ ಕೊಡು,
ಇದು ಕೊಟ್ಟೆ.
ಹ್ಞೂ ತೋರು
ಬೇರೆ ಕೊಡು, ತೆಗೀಲಿ.
ಅಯ್ಯೋ ಅಯ್ಯೋ ಕೊಟ್ಟೆ.
ಎಲ್ಲೇ ಒಕ್ಕಟ್ನಂತ.
ಎಲ್ಲ ಕೊಟ್ಟೆ ನಿನ್ನ ಬಕ್ಕದ ನೋಡ,
ಅಯ್ಯೋ ಕೊಟ್ಟೆ.
ಎಲ್ಲ ಕೊಟ್ಟೆ. ಅದನ್ನು ಕೊಡ್ತಾನೆ ತಡಲಿ ಅವ, ಅದನ್ನು ಪೇಂಟ್ ಕೊಡ್ತಾನೆ ತೆಗಿವಂತಂತ.
ಏ ಏನು ಇದೊಂದ? ಇಲ್ಲಿ ನೋಡ್ರಿ ಗರ್ಲ್ ಎಷ್ಟು ಚಂದ ಪೇಂಟ್ ಮಾಡ್ಯಾನ. ಇದು ಎಲ್ಲೋ ಇಲ್ಲ ಒಂದು ಕಡೆ ಎಲ್ಲೋ ಇದ್ರೆ ಇದೊಂದು ಎಲ್ಲೋ ಮಾಡ್ತಿದ್ದೆ ನೆಕ್ಲೆಸ್. ಸೂಪರ್. ಇದೊಂದು ಮಾಡ್ತೀಯಾ? ಇದೊಂದು ಮಾಡ್ತೀಯಾ ಬಾಡಿ?
ವಲ್ಲ.
ಹ್ಞೂ ಅಷ್ಟು ಒಂದು ಕಡೆ ಕುಂತು ಇಷ್ಟು ಮಾಡಿದ ದೊಡ್ಡದಾತು. ಸ್ನೇಹಿತರೆ ನೋಡ್ರಿ, ನಮ್ಮ ತವ್ರ ಮನೆಯೊಳಗೆ ಈ ಥರ ಐತಿ ದಿನಚರಿ. ಇದು ಎರಡು ದಿನದ ಲಾಗ್ ಆಗಿರ್ತೈತಿ. ಆಮೇಲೆ ಕಮೆಂಟ್ ಒಳಗೆ ಹೇಳಿರಿ, ಎಲ್ಲರೂ ಚಂದ ಇದ್ದಾರೆ ಎಲ್ರಿ, ಕೂಡಿರಲ್ರಿ ಹಾಗೆ ಹಿಂಗೆ ಅಂದ್ಕೊಂಡು ಎಲ್ಲ ಕಮೆಂಟ್ ಹಾಕಿರಿ. ಹೌದ್ರಿ, ಎಲ್ಲರೂ ಒಟ್ಟಿಗೆ ಅದೀವಿ, ಚೆನ್ನಾಗಿ ಹಬ್ಬ ಮಾಡಿದ್ವಿ, ಖುಷಿ ಆಯಿತು. ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿರಿ. ಸೀರೆ ಬಗ್ಗೆ ಕೇಳಿರಿ. ನಾನು ಉಟ್ಕೊಂಡಿರೋ ಏಳಂಸೆ ದಿವಸ ಉಟ್ಕೊಂಡಿರೋಂಥ ಸೀರೆ ನನ್ನ ಕಡೆ ಅವೈಲೇಬಲ್ ಇಲ್ಲರಿ ಅದು. ಯಾಕಂದ್ರೆ ಅದು ಹತ್ತತ್ರ ಒಂದು ಎರಡು ಮೂರು ವರ್ಷ ಹಿಂದೆ ತೊಗೊಂಡಿರೋಂಥ ಸೀರೆ ಅದು, ಅಂಗಡಿ ಒಳಗೆ ತೊಗೊಂಡಿರೋದು, ನನ್ನ ಕಡೆ ಇಲ್ಲ. ಇದ್ದಿದ್ರೆ ನಾನು ಅದ್ರದ್ದು ಡೀಟೇಲ್ಸ್ ಎಲ್ಲ ಹೇಳ್ಬಿಡ್ತಿದ್ದೆ ನಿಮ್ಗೆ ಲಾಗ್ ಒಳಗೆ ಅದ್ರ ಬಗ್ಗೆ ತಿಳಿಸಿ. ಈ ಥರ ಐತೆ ನೋಡಿರಿ ಲಾಗ್, ತವ್ರ ಮನೆ ಲಾಗ್ಸು. ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿರಿ. ಕರ್ದಲ್ಲೇ ಬಂದಿರೋದು, ಕರೀದ ಬಂದಿಲ್ಲ. ನಮ್ಮ ತಮ್ಮ ಕರೆದಿದ್ದ, ಕೇಳಿದ್ರೆ ಕಮೆಂಟ್ ಒಳಗೆ ಕರೆದಿದ್ರೇನ್ರಿ ಅಂತೇಳಿ. ಹೌದ್ರಿ, ನಮ್ಮ ತಮ್ಮ ಕರೆದಿದ್ದ, ನಮ್ಮವ್ವ ಕರೆದಿದ್ಲು, ನಮ್ಮ ಅಕ್ಕ ಕರೆದಿದ್ಲು, ಎಲ್ಲರೂ ಕರೆದಿದ್ರು. ಹಾಗಾಗಿ ನಾನು ಹಬ್ಬಕ್ಕೆ ಬಂದಿರೋದು. ಎಲ್ಲರೂ ಖುಷಿ ಪಟ್ಟಿರಿ, ಚಂದ ಅದೀರಿ, ಇಷ್ಟ ಆಯ್ತಾ ನಿಮ್ಮ ವ್ಲಾಗು ಅಂತೇಳಿ. Thank you, thank you so much. ಆಮೇಲೆ ಸೀರೆ ಒಂದಷ್ಟು ಮಂದಿಗೆ ಲೇಟಾಗಿ ಡೆಲಿವರಿ ಆಗತೈತಿ, ಸಾರಿ. ಯಾಕಂದ್ರೆ ನಾನು ಊರಾಗಿರೋದ್ರಿಂದ ಸ್ವಲ್ಪ ಲೇಟ್ ಆಗೈತಿ. ಹಾಗಾಗಿ ಒಟ್ಟಿನಲ್ಲಿ ನಿಮ್ಗೆ ಒಂದೆರಡು ದಿನ ಲೇಟ್ ಆದರೂ ಪರವಾಗಿಲ್ಲ, ನಿಮ್ಮ ಸೀರೆ ನಿಮ್ಗೆ ತಲುಪಿಸ್ತೀವಿ. ಓಕೆ, ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತೀನಿ ಸ್ನೇಹಿತರೆ. ನಿಮ್ಗೆ ಕಮೆಂಟ್ ಮಾಡಿ ಹೇಳಿರಿ. ನಮ್ಮವ್ವ ಸ್ವರ್ಗ ಅಂತ ಹೇಳಿದ್ರಿ, ಹೌದು, ನಮ್ಮವ್ವ ಸ್ವಲ್ಪ ಆರಾಮಿಲ್ಲ ರೀ. ಆಮೇಲೆ ಮನೆ ಕಟ್ಸೋದ್ರೊಳಗೆ ಸುಸ್ತಾಗಿ ಸೊರಗ್ಯಾಳ ಅಷ್ಟೆ.